ಅಗಸೆ ಬೀಜ, ಫ್ಲ್ಯಾಕ್ಸ್ ಸೀಡ್ಸ್, ಇದರ ಉಪಯೋಗಗಳು. ಈ ಅಗಸೆ ಬೀಜ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈ ಅಗಸೆ ಬೀಜವನ್ನು ಸ್ವಲ್ಪ ಬಿಸಿ ಮಾಡಿ ಉಪಯೋಗಿಸಬೇಕು. ಇದನ್ನು ಪೌಡರ್ ಮಾಡಿಟ್ಟು ಕಾಫಿಗೆ, ಸಲಾಡಿಗೆ ಹೇಗೆ ಬೇಕಾದರೂ ಇದನ್ನು ಉಪಯೋಗಿಸಿಕೊಳ್ಬೋದು. ಇದರಲ್ಲಿ protein, fibre, phosphorus, calcium, omega 3 ಎಲ್ಲ ಇದೆ. ಒಮೆಗಾ 3 ಜಾಸ್ತಿ ಇದೆ. ಇದು ಹಸಿವೆಯನ್ನು ಕಡಿಮೆ ಮಾಡುವುದು, ಹಾಗಾಗಿ ಬ್ಲಡ್ ಶುಗರ್ ಲೆವೆಲ್ಲು ಸಹ ಕಡಿಮೆ ಆಗುವುದು. ಇದರಲ್ಲಿ ಬ್ಲಡ್ ಪ್ರೆಷರ್ ಸಹ ಕಡಿಮೆ ಮಾಡುವ ಗುಣಗಳಿವೆ. ನಾರಿನಾಂಶ ಜಾಸ್ತಿ ಇದೆ. ಇದು ಕ್ಯಾನ್ಸರನ್ನು ಕಡಿಮೆ ಮಾಡುವುದು, ಹೃದಯದ ಆರೋಗ್ಯಕ್ಕೆ ಒಳ್ಳೆಯದು. ಎದೆ ಬಡಿತ ಜಾಸ್ತಿ, ಬೆವರುವುದು, ಹೀಗೆ ಎಲ್ಲ ತೊಂದರೆಗಳಿಗೆ ಈ ಫ್ಲ್ಯಾಕ್ಸ್ ಸೀಡ್ಸ್ ತುಂಬ ಒಳ್ಳೆಯದು. ಇದು ವೇಟ್ ಮ್ಯಾನೇಜ್ಮೆಂಟ್ ಮಾಡುವುದು, ಚರ್ಮದ ಬೆಳವಣಿಗೆಗೆ ತುಂಬ ಒಳ್ಳೆಯದು. ಇಮ್ಯುನಿಟಿ ಸಿಸ್ಟಮ್ ಸಹ ಇದರಿಂದ ಸುಧಾರಿಸುವುದು. ಇದು ನ್ಯಾಚುರಲ್ ಬ್ಲಡ್ ಥಿನ್ನರ್. ನರಗಳ ತೊಂದರೆಗೆ, ಬ್ರೈನ್ ಫಂಕ್ಷನಿಗೆ ಇದು ಒಳ್ಳೆಯದು. ಡಯಾಬಿಟಿಸ್ ಪೇಷಂಟ್ಗೆ ಇದು ಎಲ್ಲ ರೀತಿಯಿಂದ ಒಳ್ಳೆಯದು. ಇದು ಆಹಾರದ ಜೊತೆಗೆ ತಿನ್ನಬಹುದು. ಫ್ಯಾಟಿ ಲಿವರ್, ಕೊಲೆಸ್ಟ್ರಾಲ್ ಸಹ ಕಡಿಮೆ ಮಾಡುವುದು. ಕಣ್ಣಿನ ಆರೋಗ್ಯ, ಬೋನ್ಸ್ಗೆ, ಕೂದಲು ಉದುರುವಿಕೆಗೆ, ನಿದ್ರಾಹೀನತೆಗೆ ಇದು ತುಂಬ ಒಳ್ಳೆಯದು. ಐರನ್ ಇರುವುದರಿಂದ ರಕ್ತಹೀನತೆಗೂ ಒಳ್ಳೆಯದು. ಮೆನ್ಸ್ಟ್ರಲ್ ಪ್ರಾಬ್ಲಮ್ಸ್ ಇದ್ದವರಿಗೆ ಸಹ ಈ ಫ್ಲ್ಯಾಕ್ಸ್ ಸೀಡ್ಸ್ ತುಂಬ ಒಳ್ಳೆಯದು.